ಒಬ್ರೋ ಇಬ್ರೋ ತಾವು ಹೇಳೋದೇನು ಅಂದ್ರೆ ಅವತ್ ಎಕ್ಸಾಮ್ ಇತ್ತು ಮಕ್ಳಿಗೆ ಅದಕ್ಕೆ ಫ್ಯೂಸ್ ಕಿತ್ಕೊಳ್ಳಕ್ ಹೋದ ನಾವ್ ಜಗಳ ಮಾಡೋದೇ ತಿರುದ್ಯರ್ ಎಂಟ್ನೂರು ಚಿಲ್ಡ್ರೆ ಇಟ್ಕೊಂಡಿದ್ರಿ ಅವ್ರ ಹೋಗಿದಾರೆ ಹೋಗಿದ್ದಾರೆ ಅಂದ್ರೆ ಅದೋ ಯೋಜನೆ ಇರ್ಲಿಲ್ಲ ಆಗ ಎಂಥದೋ ಯೋಜನೆ ಇದೆಯಲ್ಲ ಎಂತ ಭಾಗ್ಯ ಜ್ಯೋತಿ ಯಾವ್ದೋ ಇರ್ಲಿಲ್ಲ ಅವತ್ ಏನೋ ಒಂದು ಹೆಸರು ಯಾವ್ದಾರು ಇರ್ಲಿ ಬಿಡಿ ಅದಿರ್ಲಿಲ್ಲ ಸೊ ಏನ್ ಮಾಡಕ್ಕಾಗತ್ತೆ ದುಡ್ಡು ಕಟ್ಬೇಕಷ್ಟೇ

ನಾನೇನ್ ಮಾಡಕ್ಕಾಗತ್ತೆ ನೀವು ರಿವಿಷನ್ ಹಾಕ್ಬೇಕಲ್ಲ ನೀವು ರಿವಿಷನ್ ಹಾಕಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗತ್ತೆ ನೀವ್ ರಿವಿಷನ್ನೇ ಹಾಕೋದಿಲ್ಲ ಸ್ಟೇಟ್ ಅವ್ರು ಇತ್ತೊತ್ವರ್ಗು ಲೋಕಾಯುಕ್ತದವ್ರ್ಗೆ ಏನ್ ಹೇಳ್ಬೇಕಾಯ್ತೋ ನಿಮ್ಗೆ ಹೇಳ್ಬೇಕೀಗ ಹ್ಮ್ ಎಸ್ ಹೇಳಿ ಇವ್ರೆಸ್ ದ ಒಫೆನ್ಸೆಸ್ ಅಲ್ಲಿಂದ ತ್ರೀ ಫೋರ್ಟಿ ಒನ್ ತ್ರೀ ಫಿಫ್ಟಿ ಫೈವ್ ಒಂದು ದರ್ಗಾ ಇದೆ ದರ್ಗಾ ಹಜರತ್ ಕಂಬಲ್ ಪೋ ಅಂತ ವಿಚ್ ಕಮ್ಸ್ ಅಂಡರ್ ದ ವರ್ಕ್ಸ್ ಬೋರ್ಡ್ ಹೌದು ಟೂ ತೌಸಂಡ್ ಟ್ವೆಲ್ವ್ ಅಲ್ಲಿ ಒಂದು ರಿಟ್ ಫೈಲ್ ಮಾಡ್ತಾರೆ ಸರಿ ಅಕ್ಯೂಸ್ಡ್ ಆ ರಿಟ್ ಪಿಟಿಶನ್ ನಲ್ಲಿ ಇಲೆಕ್ಷನ್ ಆರ್ಡರ್ ಆಗುತ್ತೆ ಇಲೆಕ್ಷನ್ ಆರ್ಡರ್ ಆದಾಗ ನಾಮಿನೇಷನ್ಸ್ ಮತ್ತೆ ಕೊಡೋದು ಅಬ್ಜೆಕ್ಷನ್ಸ್ ಯಾರಾದ್ರೂ ಕೊಡೋಂಗಿದ್ರೆ ಕೊಡಿ ಅಡ್ಮಿನಿಸ್ಟ್ರೇಟರ್ ಅಂತ ಹೇಳಿರ್ತಾರೆ ಅವತ್ತು ಅಬ್ಜೆಕ್ಷನ್ಸ್ ಇವರು ಕಂಪ್ಲೇನೆಂಟ್ ಕೊಡಕ್ ಹೋಗಬೇಕಾದ್ರೆ ಅಕ್ಯೂಸ್ಡ್ ಬಂದು ಥ್ರೆಟನ್ ಮಾಡಿ ಹೊಡಿ ಹೊಡಿಯಕ್ ಬಂದ್ರು ಅಂತ ಕಂಪ್ಲೇಂಟ್ ಇಬ್ರು ಎವಿಡೆನ್ಸ್ ಇದೆ ಪಿಡಬ್ಲ್ಯೂ ಡಬ್ಲ್ಯೂ ಫೋರ್ ಅಂಡ್ ಪಿ ಡಬ್ಲ್ಯೂ ಸಿಕ್ಸ್ ದಯವಿಟ್ಟು ಅವ್ರದ್ದು ಓದ್ಬಿಡಿ ಪಿಡಬ್ಲ್ಯೂ ಡಬ್ಲ್ಯೂ ಫೋರ್ ಸೇಸ್ ಹಿ ರೀಟ್ರೇಟ್ಸ್ ಬೇಸಿಕಲಿ ಪಿ ಡಬ್ಲ್ಯೂ ರೀಟ್ರೇಟ್ಸ್ ಅಲ್ಲ ನಿಮ್ ಕ್ರಾಸ್ ಎಕ್ಸಾಮಿನೇಷನ್ ಓದಿ ನೀವು ಕ್ರಾಸ್ ಎಕ್ಸಾಮಿನೇಷನ್ ಆಗಿ ಓದ್ಬಿಡಿ ಕ್ರಾಸ್ ಎಕ್ಸಾಮಿನೇಷನ್ ಮಾಡಿಲ್ಲ ಯಾಕ್ ಮಾಡ್ಲಿಲ್ಲ ಅಡ್ವೊಕೇಟ್ ವಾಸ್ ನಾಟ್ ಪ್ರೆಸೆಂಟ್ ಆನ್ ದಟ್ ಡೇ ಅಡ್ವೊಕೇಟ್ ಪ್ರೆಸೆಂಟ್ ಇರ್ಲಿಲ್ಲ ಅಂತ ಇಲ್ಲ ಇಲ್ಲ ಅವ್ನು ಕರೆದ್ರೆ ನಿಮ್ ಅಕ್ಕಿಯಷ್ಟು ಅವ್ನಿಗೆ ದುಡ್ಡು ಕಾಸು ಕೊಟ್ಟು ಕೇಸ್ ಮಾಡಿಸ್ಲಿಲ್ಲ ಅವನು ಲಾಯರ್ಗೆ ಟಕಾಯಿಸ್ಬಿಟ್ಟ ಅವನು ಅಲ್ಲಿ ಬರ್ದಿದಾರೆ ನೋಡಿ ಆರ್ಡರ್ ಶೀಟ್ ತೆಗೆದು ನೋಡಿ ತೆಗೆದು ನೋಡಿದಿರಾ ನೋಡಿ ಬೇಕಾದ್ರೆ ನೋಡಿ ನೋಡಿ ಸ್ವಲ್ಪ ರಿಲೆವೆಂಟ್ ಡೇಟ್ ನೋಡಿ ಏನ್ ಮಾಡಿದ್ದಾರೆ ಅಂತ ಕಾಂಡಕ್ಟ್ ಆಫ್ ದಿ ಅಕ್ಯೂಸ್ ನೋಡಿ ಲಾಯರು ಅಕ್ಯೂಸ್ ಫಸ್ಟ್ ಎಲ್ಲ ಟ್ರೈ ಮಾಡಿದ್ರಿ ಆಸ್ಟೈಲ್ ಮಾಡಿಸಕ್ಕೆ ಅದಾಗ್ಲಿಲ್ಲ ಆಮೇಲೆ ಟ್ರಯಲ್ ಬಂತು ಅಲ್ಲಿ ಟೈಮ್ ಕೇಳಿದ್ರಿ ಕೊಟ್ಟಿದ್ದಾರೆ ಇವಾಗ ಅದೆಲ್ಲ ಡಿಸ್ಪ್ಯೂಟ್ ಸಾಲ್ಟ್ ಆಗಿ ಕಂಪ್ಲೇಂಟ್ ಇಸ್ ಓನ್ಲಿ ರೆಡಿ ಟು ಸೆಟಲ್ ದ ಮ್ಯಾಟರ್ ಬಟ್ ಕನ್ವಿಕ್ಷನ್ ಸೆಟ್ಲ್ ಅಂದ್ರೆ ಏನು ಏನು ಜಗಳ ಆಗಿಲ್ಲ ಅಂತ ಇವಾಗ ಒಳ್ಳೆ ಚೆನ್ನಾಗಿ ಆಯ್ತಲ್ಲ ಅಂತ ಆ ಸ್ಟೈಲ್ ಮಾಡೋರ್ಗೆಲ್ಲ ಮಾಡಕ್ ಬೇರೆ ಕೆಲಸ ಇಲ್ಲ ಅವನ್ಗ ಒಂದ್ ಲಕ್ಷ ರೂಪಾಯಿ ಫೈನ್ ಹಾಕ್ತಿವಿ ಸುಮ್ ಸುಮ್ನೆ ಕ್ರಿಮಿನಲ್ ಪ್ರಾಸಿಕ್ಯೂಷನ್ ಅದಕ್ಕೆ ಕೊಡ್ತಾನ ಕೇಳಿ Complainant. He said he is going to come before the court. If and pay one lakh of rupees for having a filed a false case. He did not say that. No, we will do that. And follow the Zahira Abibullah Sheikh and send him to the jail for one year. That is what the uh, appellant... Take court. out A 2006 SC 1367. If any complainant does this mischief, this will be the order. Look at this judgment by the Supreme Court. We will put one year jail to the complainant. ಅಗ್ರಿ ನಾವ್ ಅಗ್ರಿ ಇಲ್ಲ ನಾನು ಸುಳ್ ಕೇಸ್ ಹಾಕ್ಬಿಟ್ಟೆ ಆತರ ಏನು ಆಗಿರ್ಲಿಲ್ಲ ಸುಳ್ ಸಾಕ್ಷಿ ಕೊಟ್ಬಿಟ್ಟು ಕನ್ವಿಕ್ಷನ್ ತಗೊಂಡಿದ್ದೀನಿ ಅಂತ ಬಂದ್ ಹೇಳ್ತಾನ ಹೇಳ್ತೀನಿ ಅಂತಂದ್ರೆ ಹೇಳಿ ಬೇಕಾದ್ರೆ ಅವ್ರನ್ನೇ ಒಂದ್ ವರ್ಷ ಜೈಲಿಗೆ ಕಳ್ಸೋಣ ಅವಾಗ ಗೊತ್ತಾಗತ್ತೆ ಹೇಳೋದಿಲ್ಲ ವಕೀಲರೇ ಇಂಥವೆಲ್ಲ ನಿಂತು ಹೋಗ್ಬಿಡ್ಬೇಕು ಮಾಡಿರೋ ತಪ್ಪನ್ನ ಒಪ್ಕೊಂಡು ಆಗೋಗ್ಬಿಟ್ಟಿದೆ ಸ್ವಾಮಿ ಏನೋ ಉದ್ವೇಗದಲ್ಲ ಆಯ್ತು ಏನೋ ನೀವಿದಿರಿ ಕರುಣಾಮಯಿಗಳು ಒಂದ್ ಸ್ವಲ್ಪ ಜೈಲ್ ಗಿಲ್ ಕಡಿಮೆ ಮಾಡಿ ಅದ್ರ ಬದಲು ದುಡ್ಡು ಕೊಡ್ತೀವಿ ಅಂತಂದ್ರೆ ಅವಾಗ ನೋಡೋಣ ಅದ್ ಬಿಟ್ಬಿಟ್ಟು ಅವ್ನ್ ಕಂಪ್ಲೇನ್ ಬಂದು ಬಂದ್ ಟೈಲ್ ಮಾಡಿಸ್ತೀವಿ ಅಲ್ಲಿ ಹೈಕೋರ್ಟ್ ನಲ್ಲಿ ಅಂತಂದ್ರೆ ಒಂದ್ ವರ್ಷ ಜಡದ್ ಕಳಿಸ್ತೀನಿ ನೋಡೋಣ ಅದ್ ಯಾವ ಇಲ್ಲಿ ಮುಂದೆ ಕೇಳ್ತಾನೆ ಅಂತ ಫಾಲೋ ಮಾಡಿ ಜಜ್ಮೆಂಟ್ ನೋಡಿ ಇಟ್ಟಿದೀನಿ ನಾನ್ ಲಾಯರ್ ಆಗಿದ್ದದು ಇಲ್ಲ ನಾನು ಅವ್ರು ಏನ್ ಹೇಳಿದ್ರು ಅಂತ ಹೇಳಿ ಅದನ್ನೇ ಅಂತವೆಲ್ಲ ಹೇಳೋದಕ್ಕೆ ಹೋಗಬಾರದು ಕೋರ್ಟ್ ಮುಂದೆ ಅದು ಈ ಕೋರ್ಟ್ ಮುಂದೆ

ಆ ಜೀವ ತೆಗಿತೀನಿ ತಂದಿದ್ದಿದೆ ಹೇಳ್ದ ಅಂತ ಆ ಮತ್ತೆ ಇಲ್ಲ ಅಂತ ಹೇಳ್ತೇತಿ ನೋಡಾಟ ಅಂತ ಏನಾಗಿಲ್ಲ ಜಗಳ ಆಗಿದೆ ಅಷ್ಟೇ ಆಗಿದೆ ಅಂತ ಕಂಪ್ಲೇಂಟ್ ಇದೆ ಹ್ಮ್ ಮಿನಿಮಮ್ ಸೆಂಟೆನ್ಸ್ ಇದ್ಯಾ ಪಿಪಿ ಅವರೇ ಏನಿಲ್ಲ ಮಿನಿಮಮ್ ಇದು ಒಂದಿದೆ ಮೈಲಾಟ ಇದು ತ್ರೀ ಫಿಫ್ಟಿ ಫೈವ್ದಲ್ಲೇ ಸಿಕ್ಸ್ ಮಂತ್ ಕೊಟ್ಟಿದಾರ ಅದು ಆ್ಯಕ್ಚುಲಿ ಟೂ ಇಯರ್ಸ್ ಇರ್ಬೇಕ್ ಅಲ್ಲ ಇವರೇ ಮಿನಿಮಮ್ ಸೆಂಟೆನ್ಸ್ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ನೀವು ಕನಿಷ್ಠ ಇಷ್ಟು ಕೊಡ್ಲೇಬೇಕು ಜೈಲ್ ಶಿಕ್ಷೆ ಮಿನಿಮಮ್ ಸೆಂಟೆನ್ಸ್ ಅಂತ ಹೇಳೋದು ಅರ್ಥ ಆಯ್ತಲ್ಲ ವೇಳೆ ಈ ಆರೋಪ ಸಾಬೀತಾದರೆ ಕನಿಷ್ಠ ಪಕ್ಷ ಇಷ್ಟು ಶಿಕ್ಷೆ ಜೈಲ್ ಶಿಕ್ಷೆ ಆಗ್ಲೇಬೇಕು ಅಂತ ಇರ್ಬೇಕು ಆ ತರ ಇದ್ದಿದ್ದಲ್ಲಿ ನಾವೇನು ಎಕ್ಸರ್ಸೈಸ್ ಮಾಡೋಕ್ಕಾಗಲ್ಲ ನೀವು ಅದನ್ನ ನೋಡಿ ಅಂತ ಹೇಳೋದು ನಾನು ಇಂಪ್ರಿಸನ್ಮೆಂಟ್ ಆರ್ ಫೈನ್ ಅಂತ ಇತ್ತು ಅಂತಂದ್ರೆ ಐ ಹ್ಯಾವ್ ದಿ ಡಿಸ್ಕ್ರಿಷನ್ ಆರ್ ಇದೆ ಬಿಡಪ್ಪ ನನ್ಗೆ ಗೊತ್ತು ಅದಕ್ಕೆ ನನಗೆ ನಾನೇ ಕನ್ಫರ್ಮ್ ಮಾಡ್ಕೊಂಡು ನೋಡ್ದೆ ಇಲ್ಲಿ ಎಷ್ಟ್ ಫೈನು ಎಲ್ಲ ಮಾಡಕ್ ಹೋಗ್ಬಾರ್ದು ಅಷ್ಟ್ ಫೈನ್ ಹಾಕ್ಬೇಕು ಅವಾಗಲೇ ಅವ್ರ ದಾರಿಗೆ ಬರೋದು ಹೌ ಮಚ್ ಆರ್ ಆಕ್ಚುಲಿ ನೌ ಬೈಯಿಂಗ್ ಇಂಪ್ರಿಸನ್ಮೆಂಟ್ ಈ ಕಡೆ ಜೈಲು ಶಿಕ್ಷೆ ಈ ಕಡೆ ದುಡ್ಡು ತಪ್ಪು ನಿಮ್ ಕ್ಲೈಂಟು ಅವ್ರು ಅವ್ರು ಸರಿ ಹಣನ ಇದೆಯೋ ಅದು ಮಾಡ್ಬೇಕು ಸರ್ಕಾರಕ್ಕೆ ಹಾಕ್ತೀವಿ ಇದ್ರಲ್ಲಿ ಯಾಕಂದ್ರೆ ಕಂಪ್ಲೇನೆಂಟ್ ಡಸಂಟ್ ಡಿಸರ್ವ್ ಎನಿ ಕಾಂಪೆನ್ಸೇಷನ್ ಈ ವಾಂಟ್ ಟು ಟೆಲ್ ದಿ ಫಾಲ್ಸುಟ್ ಬಿಫೋರ್ ದಿ ಕೋರ್ಟ್ ನೋ ಸೊ ಈ ಡಿಸರ್ವ್ ಎನಿ ಕಾಂಪೆನ್ಸೇಷನ್ ಇಟ್ ಈಸ್ ಫಾರ್ ಯು ಟು ಪೇ ಟು ದಿಲ ಸ್ಟೇಟ್ ಹೇಳಿ ಎಷ್ಟು ಅಂತ ಹೇಳಿ ಇವತ್ತು ಸುಖ ಸುಂದ ಅಂತ ಗಾದೆ ಅವೆಲ್ಲ ಮೆಕ್ಯಾನಿಕ್ಲ್ಲ ಅಬೇಕಾಗಿತ್ತು ಮೆಕ್ಯಾನಿಕ್ ಇತ್ತು ಅಂತಾನೆ ಮೆಕ್ಯಾನಿಕ್ ಗಾಡಿ ರಿಪೇರಿ ಮಾಡ್ಕೊಂಡಿರ್ಬೇಕಾಗಿತ್ತು ಹೋಗ್ಬಿಟ್ಟು ಗಲಾಟೆ ಮಾಡು ಅಂತ ಹೇಳಿದ್ಯಾ ಸರ್ ಮೆಕ್ಯಾನಿಕ್ ಅಂತ ಅನ್ಬಿಟ್ಟು ಅಥವಾ ಇನ್ನೇನು ಅನ್ಬಿಟ್ಟು ಅವ್ರಿಗೆಲ್ಲ ಯಾರಿಗೂ ಲೈಸೆನ್ಸ್ ಇಲ್ಲ ಇಂತ ಹಲ್ಕ ಕೆಲಸ ಎಲ್ಲ ಮಾಡಕ್ಕೆ ರೌಡಿಸಮ್ ಇದೆಲ್ಲ ಬೇರೆ ಯಾರು ಅಲ್ಲ ನಿಮ್ ಧರ್ಮಗುರುಗಳಿಗೆ ನೀವು ಮಾಡಿದೀರಾ ಪಕ್ವಂತ ಅಂದ್ರೆ ಏನ್ ಮಾಡ್ತಿದ್ರಲ್ಲಿ ಅಲ್ಲಿ ಒಂದು ಅಡ್ವಿನಿಸ್ಟ್ರೇಟರ್ ಅಪಾಯಿಂಟ್ ಆಗಿದ್ರು ಅಲ್ಲ ಇವರೇ ದರ್ಗಾಕ್ಕೆ ನೋಡ್ಕೊತಾ ಇದ್ರು ಅವ್ರಲ್ಲಿ ದರ್ಗಾದ್ ಕಮಿಟಿ ಮೆಂಬರ್ಸ್ ಇತ್ತು ಇವತ್ತು ಅದನ್ನ ನೋಡ್ಕೊತಾ ಇದ್ರು ದರ್ಗಾ ಅಂತ ಆಗ್ಬೇಕಾದ್ರೆ ಅಲ್ಲೊಬ್ರದ್ದು ಯಾರದ ನಿಮ್ಮ ಹಿರಿಯರದು ಸ್ವಲ್ಪ ಮಹಾತ್ಮರಾಗಿರತಕ್ಕಂಥವ್ರದ್ದು ಒಂದು ಸಮಾಧಿ ಇರತ್ತೆ ಅದ್ರ ದೇಖಪಾಲ್ ಇರತ್ತೆ ಅದಕ್ಕೊಂದ್ ಉರುಸ್ ಆಗತ್ತೆ ಅವಾಗ ನಾಕಾಣಿ ಎಂಟಾಣಿ ದುಡ್ಡು ಬರುತ್ತೆ ಯಾರ ಏನು ಇದಾಗಿರಲ್ವೋ ಅವ್ರೆಲ್ಲಾರನ್ನೂ ಅಲ್ಲೋಗಿ ಬೇಡ್ಕೋತಾರೆ ಅಲ್ಲಿರ್ತಕ್ಕಂತ ಮಹಾಮಹಿಮರು ಅದಕ್ಕೆ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ ಅದನ್ನ ಪ್ರೊಟೆಕ್ಟ್ ಮಾಡ್ಕೊಂಡು ತನಕ ದಿನ ನೋಡ್ಬೇಕಲ್ಲ ಉರುಸ್ನಲ್ಲಿ ಎಲ್ಲರೂ ಬರ್ತಾರೆ ಸ್ಯಾಂಡಲ್ ಸೇವೆ ಆಗುತ್ತೆ ಮತ್ತೊಂದಾಗುತ್ತೆ ಎಲ್ಲ ಆಗುತ್ತೆ ಮಿಕ್ಕಿದ ದಿನ ಇನ್ನೋ ಅಲ್ಲಿ ತನಕ ಆಗೋ ತನಕ ಕಾಯೋ ಒಂದು ವರ್ಷ ಎಲ್ಲ ನೋಡ್ಬೇಕಲ್ಲ ಒಬ್ರು ಅಲ್ಲಿ ಎಲ್ಲರೂ ಅದನ್ನ ಮಾಡೋದಕ್ಕಿತ್ತು ಅದು ಸರಿಯಾಗಿ ಮಾಡಿರ್ಲಿಲ್ಲ ಅದಕ್ಕೋಸ್ಕರ ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ ಮಾಡಿದ್ರು ಅದಾದ್ಮೇಲೆ ಕೋರ್ಟ್ ಆರ್ಡರ್ ಆಯ್ತು

Council for Revision Petitioner.